ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಜೀವ ಮನೆಯವ್ರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಅತ್ತ ಕಡೆ ಅಮ್ಮ ಜೀವನ ಒಪ್ಕೊಂಡ್ರ, ಈ ಕಡೆ ರಾಣ ಮನೆಯಿಂದ ಆಚೆ ಹೋದ್ರ. ಇಲ್ಲಿ ರಚನಾ ಹೂಡಿದ ಬಾಣಕ್ಕೆ ಇಡೀ ಮನೆ ಉಡಿ ಸಾಕ್ತದ. ಹಾಗಿದ್ರೆ ಏನಾಯ್ತು ಅಂತದ್ದು ಎಲ್ರಿಗೂ ಬಿಗ್ ಶಾಕ್ ಕೊಟ್ಟಿದ್ದೇನು ರಚನಾ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಅಲ್ಲಿ ರಚನಾ ತಂಗಿ ನಿಧಿ ತನ್ನ ದೊಡ್ಡಪ್ಪನ ಭೇಟಿ ಮಾಡಬೇಕು ಅಂತ ಹೋಗ್ತದಾಳೆ. ಆದ್ರೆ ದೊಡ್ಡಮ್ಮನ ಹತ್ರ ಆ ವಿಶ್ವನ ಹೇಳುವುದಿಲ್ಲ ಅವಳು. ಆದ್ರೆ ವಜ್ರೇಶ್ವರಿಗೆ ತುಂಬಾ ಚೆನ್ನಾಗಿ ಗೊತ್ತು ಆಕೆ ಮನೋಹರ್ ಅವನ್ನ ಭೇಟಿ ಮಾಡೋಕೆ ಹೋಗ್ತಿದ್ದಾಳೆ ಅಂತ. ಅದೇ ಕಾರಣಕ್ಕೆ ಇಲ್ಲಿ ಮನೆಯಲ್ಲಿ ಏನೋ ಒಂದ್ ರೀತಿ ಒಳ್ಳೆ ರೀತಿ ಬದಲಾವಣೆ ಆಗಿರೋ ತರ ವಜ್ರೇಶ್ವರಿ ಡ್ರಾಮಾ ಮಾಡ್ತಿದ್ದಾರೆ. ಇಲ್ಲಿ ನಿಧಿ ಅಮ್ಮನ ಹತ್ರ ನಾನು ಕೂಡ ಅಡುಗೆ ಮಾಡ್ತೀನಿ ಅಂತ ಹೇಳಿ ಮನೆಯವ್ರ ಜೊತೆ ನಾನು ಕೂಡ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಹೇಳಿ ಟೈಮ್ ಸ್ಪೆಂಡ್ ಮಾಡ್ತಾರೆ. ಇದ್ರ ಮುಖಾಂತರ ಇಲ್ಲಿ ನಿನ್ನ ಮಗಳು ನಿಧಿ ಎಲ್ಲಿ ಹೋಗಿದ್ದಾಳೆ ಅಂದಾಗ ಫ್ರೆಂಡ್ ಹತ್ರ ಹೋಗಿದ್ದಾರೆ ಅಕ್ಕ ಅಂತ ಹೇಳ್ತಾರೆ. ನಂಗೆ ತುಂಬ ಚೆನ್ನಾಗಿ ಗೊತ್ತು ನಿಧಿ ಫ್ರೆಂಡ್ ಹತ್ರ ಹೋಗಿಲ್ಲ, ಮನೋಹರ್ನ ಭೇಟಿ ಮಾಡೋಕೆ ಹೋಗಿದ್ದಾಳೆ ಅಂತ. ನಿಜವಾಗ್ಲೂ ಹೇಳಬೇಕು ಅಂದರೆ ಮನೋಹರ ಇಲ್ಲದೆ ಬೇಕು ಅನಿಸ್ತದೆ. ಮನೋಹರ ಎಲ್ಲೇ ಇದ್ರೂ ವಾಪಸ್ ಮನೆಗೆ ಬಂದರೆ ಸಾಕು, ದಯವಿಟ್ಟು ಅವಳಿಗೆ ಫೋನ್ ಮಾಡಿಕೊಡು, ನಾನು ಅವಳ ಜೊತೆ ಮಾತನಾಡ್ತೀನಿ, ದಯವಿಟ್ಟು ಮನೋಹರನ ವಾಪಸ್ ಮನೆಗೆ ಕರ್ಕೊಂಡು ಬರಲಿ ಅಂತ ಹೇಳಿ ವಜ್ರೇಶ್ವರಿ ಡ್ರಾಮಾ ಮಾಡ್ತಾರೆ. ಆ ಡ್ರಾಮಾನ ನಂಬ್ಕೊಂಡ್ಬಿಡ್ತಾರೆ ನಿಧಿ. ಯಾ ಅಮ್ಮ ಇತ್ತ ಕಡೆ ನಿಧಿ ಮನೋಹರ್ ಅವ್ರನ್ನ ಭೇಟಿ ಮಾಡಿದಾಳೆ. ಮನೋಹರ್ ಅವ್ರನ್ನ ಭೇಟಿ ಮಾಡಿದ ದೊಡ್ಡಪ್ಪ ಯಾಕೆ ಇಲ್ಲಿದ್ದೀರಾ, ದಯವಿಟ್ಟು ಬನ್ನಿ ಅಂತ ಕೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ಮಗಳ, ರಚನಾ ಹೇಗಿದ್ದಾಳೆ ಅಂತ ಕೇಳಿದಾಗ ಅಯ್ಯೋ ರಚನಾ ಅಕ್ಕ ತುಂಬ ಚೆನ್ನಾಗಿದ್ದಾಳೆ, ನಿಜ ಹೇಳಬೇಕು ಅಂದರೆ ಜೀವ ನಾವು ಅನ್ಕೊಂಡಾಗೆ ಟ್ರಕ್ ಓಡಿಸೋರಲ್ಲ, ಅವರು ದೊಡ್ಡ ಜಯಚಂದ್ರ ಜ್ಯುವೆಲ್ಲರ್ ಶಾಪ್ ಓನರ್ ಅವ್ರ ಮಗ, ಸಾವಿರಾರು ಕೋಟಿ ಆಸ್ತಿ ಇದೆ ಅವ್ರಿಗೆ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ನಿಧಿ ನೀನು ಅಂದಾಗ ಹೌದು ಇವತ್ತು ಅಕ್ಕ ಫ್ಯಾಮಿಲಿ ಎಲ್ಲ ಕೂಡ ಅವ್ರ ಜೊತೆನೇ ಇರೋದು ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ತುಂಬ ಖುಷಿ ಆಗ್ತದೆ. ಕೊನೆಗೂ ದೇವರು ನನ್ನ ಕೋರಿಕೆಯನ್ನು ಈಡೇರಿಸ್ಬಿಟ್ಟ. ಯಾವಾಗಲೂ ಕೂಡ ದೇವ್ರ ಹತ್ರ ಒಂದು ಪತ್ರ ಬರೆದಿಟ್ಟು ಆ ರಚನಾ ಬದುಕು ಚೆನ್ನಾಗಿರ್ಲಿ ಅಂತ ಕೇಳ್ಕೊತಿದ್ದೆ. ಕೊನೆಗೂ ಅವಳ ಬದುಕನ್ನು ಹಸಿರು ಮಾಡಿದ್ನಲ್ಲ, ನಿಜವಾಗ್ಲೂ ಖುಷಿ ಆಗುತ್ತೆ. ಒಂದು ನಿಮಿಷ ಬರ್ತೀನಿ ಇರು ಅಂತ ಹೇಳಿ ಒಂದು ಹಕ್ಕಿಯ ಲೆಟರನ್ನು ಬರ್ಕೊಟ್ಟು ಇದನ್ನು ತೊಗೊಂಡು ಹೋಗಿ ರಚನಾಗೆ ಕೊಡಮ್ಮ, ನಿಜವಾಗ್ಲೂ ದೇವರು ಒಳ್ಳೇದು ಮಾಡ್ದ ಅಂದಾಗ ಅಯ್ಯೋ ದೊಡ್ಡಪ್ಪ ಖಂಡಿತವಾಗ್ಲೂ ನೀವೇ ಕೊಡಬಹುದಲ್ವ ಇದನ್ನು ಅಂದಾಗ ಇಲ್ಲ ಅಮ್ಮ ನಾನು ಕೊಟ್ಟರೆ ಇದನ್ನು ಅವಳು ತಗೊಳ್ಳೋದಿಲ್ಲ ಅಂತ ಹೇಳಿ ಹೇಳ್ತಿದ್ದಾರೆ. ದೊಡ್ಡಪ್ಪ ಅಲ್ಲಿ ನಿಜವಾಗ್ಲೂ ಜೀವ ಭಾವ ತುಂಬ ಶ್ರೀಮಂತರೇ ಇರ್ಬೋದು, ಆದರೆ ಆ ಮನೆಯಲ್ಲಿ ನಿಜವಾಗ್ಲೂ ರಾಣ ಅವ್ರ ತಮ್ಮ ಅವರೆಲ್ಲ ಇದ್ದಾರೆ. ನಿಜವಾಗ್ಲೂ ಅವ್ರು ಯಾರೂ ಕೂಡ ಒಳ್ಳೆಯವರಲ್ಲ, ಎಲ್ಲರೂ ಕೂಡ ಆಸ್ತಿ ಆಸ್ತಿ ಅಂತ ಹೇಳ್ತಿರ್ತಾರೆ. ಅದು ಸ್ವಲ್ಪ ಪ್ರಾಬ್ಲಮ್ ಇದೆ ಅಷ್ಟೇ, ಅದಿಲ್ಲ ಅಂದರೆ ಖಂಡಿತ ಅಕ್ಕ ಆ ಮನೇಲಿ ತುಂಬ ಚೆನ್ನಾಗಿರ್ತಾಳೆ ಅಂತ ಹೇಳ್ತಾರೆ. ಖಂಡಿತ ಆಸ್ತಿ ಅಂತಸ್ತು ಇರೋ ಕಡೆ ಈ ರೀತಿ ಎಲ್ಲ ಜನ ಇದ್ದೇ ಇರ್ತಾರೆ, ಅದನ್ನೆಲ್ಲವನ್ನ ಕೂಡ ಎದುರಿಸೋ ಶಕ್ತಿ ನಮ್ಮ ರಚನಾಗೆ ಜೀವಾಗಿದೆ ಅಂತ ಹೇಳ್ತಾರೆ. ವಜ್ರೇಶ್ವರಿ ದೊಡಮ್ಮ ಕೂಡ ಬಂದಿದ್ರು. ನಿಜವಾಗ್ಲೂ ಅವ್ರು ಎಷ್ಟು ಬದಲಾಗಿದ್ದಾರೆ ಗೊತ್ತಾ ಅಂದಾಗ ಏನು ಮಾತಾಡ್ತಿದ್ಯಾ ನೀನು, ವಜ್ರೇಶ್ವರಿ ಬದಲಾಗೋದಾ ಅಂತ ಕೇಳ್ತಿದ್ದಾರೆ. ಹೌದು, ಜೀವ ಭಾವ ಕೂಡ ನಂಬ್ಕೊಂಡ್ರು. ಆ ಜೀವ ಭಾವ ಕೂಡ ಎಷ್ಟು ನಂಬಿದ್ರು ಅಂದರೆ ನಿಜವಾಗ್ಲೂ ಕೂಡ ಅಷ್ಟು ಒಳ್ಳೆಯವ್ರು ಆಗಿದ್ದಾರೆ ದೊಡಮ್ಮ ಅಂದಾಗ ಜೀವ ಕೂಡ ಹಳ್ಳಕ್ಕೆ ಬಿದ್ಬಿಟ್ನ ವಜ್ರೇಶ್ವರಿನ ನಂಬಿ ಅಂತ ಮನೋಹರ್ ಅವರು ಹೇಳ್ತಿದ್ದಾರೆ. ಜೊತೆಗೆ ಅಲ್ಲಿ ಜೀವ ಫ್ಯಾಮಿಲಿ ಕೂಡ ವಜ್ರೇಶ್ವರಿ ಅಮ್ಮಂಗೆ ಮೊದಲೇ ಗೊತ್ತಿತ್ತಂತೆ ದೊಡ್ಡಮ್ಮಂಗೆ ಅಂತ ಕೂಡ ಹೇಳ್ತಾಳೆ. ನಂತರ ಅಲ್ಲಿ ವಜ್ರೇಶ್ವರಿ ಕಾಲ್ ಬರ್ತಿರುತ್ತೆ. ಇಲ್ಲಿ ವಜ್ರೇಶ್ವರಿಗೆ ಹೇಳಿ ಬಂದ್ಯಾ ನೀನು ಕಾಲ್ ಬರ್ತಿದ್ಯಲ್ಲ ಅಂತ ಹೇಳಿ ಕೇಳ್ತಿದ್ದಾರೆ ಇಲ್ಲಿ ಮನೋಹರ್. ಇಲ್ಲ ದೊಡ್ಡಪ್ಪ, ನಾನು ಫ್ರೆಂಡ್ ಮನೆಗೆ ಹೋಗ್ತೀನಿ ಅಂತ ಹೇಳಿ ಬಂದೆ ಅಂದಾಗ ಮತ್ತೆ ಕಾಲ್ ಮಾಡ್ತಿದ್ದಾರೆ. ಕಾಲ್ ರಿಸೀವ್ ಮಾಡು, ಬಟ್ ನಾನು ನಿನ್ನ ಜೊತೆ ಇದ್ದೀನಿ ಅಂತ ಹೇಳ್ಬೇಡ, ಫ್ರೆಂಡ್ಸ್ ಜೊತೆನೇ ಇದ್ದೀನಿ ಅಂತ ಹೇಳು ಅಂತಾರೆ. ನಂತರ ಕಾಲ್ ರಿಸೀವ್ ಮಾಡ್ತಿದ್ದಾಗೆ ದೊಡ್ಡಮ್ಮ ಅಂದರೆ ನಾನು ಕಣ ನಿಮ್ಮಮ್ಮ ವಜ್ರೇಶ್ವರಿ ದೊಡ್ಡಮ್ಮ ಮಾತಾಡ್ಬೇಕಂತ ನಿನ್ನ ಹತ್ರ ಅಂದಾಗ, ಯಾಕೆ ದೊಡ್ಡಮ್ಮ ನೀ ಯಾಕಮ್ಮ ನೀನು ಅವ್ರ ನಂಬರಿಂದ ಕಾಲ್ ಮಾಡ್ತಿದ್ಯಾ ಅಂದಾಗ, ಆಮೇಲೆ ಹೇಳ್ತೀನಿ ಈಗ ವಜ್ರೇಶ್ವರಿ ಅಕ್ಕ ಕಾ ಮಾತಾಡ್ಬೇಕಂತ ನಿನ್ನ ಹತ್ರ ಅಂತ ಹೇಳಿ ಫೋನ್ ಕೊಡ್ತಾರೆ. ಅತ್ತ ಕಡೆ ನನಗೆ ಗೊತ್ತಿದೆ ನಿಧಿ ನೀನು ಯಾರ ಜೊತೆ ಇದೆಯಾ ಅಂತ, ನೀನು ಮನೋಹರ್ ಜೊತೆ ಇದೆಯಾ ಅಲ್ವಾ, ದಯವಿಟ್ಟು ಮನೋಹರ್ನ ವಾಪಸ್ ಮನೆ ಕರ್ಕೊಂಡು ಬಾಮ್ಮ ಅಂತ ಹೇಳಿ ವಜ್ರೇಶ್ವರಿ ಹೆವಿ ಡ್ರಾಮಾ ಮಾಡ್ತಾರೆ. ಅತ್ತ ಕಡೆ ಜೀವ ಮನೆಯಲ್ಲಿ ಆಸ್ತಿಗೋಸ್ಕರ ಕಿತ್ತಾಟ ಬಡಿದಾಟ ನಡೀತದೆ. ಜಯಚಂದ್ರ ಅವರು ತಮ್ಮ ಇಡೀ ಆಸ್ತಿಯನ್ನ ಮಗು ಕೃಷ್ಣ ಹೆಸರಿಗೆ ಬರೆದು ಹದಿನೆಂಟು ವರ್ಷ ಆಗೋ ತನಕ ಗಾರ್ಡಿಯನ್ ಆಗಿ ರಚನಾನ ನೇಮಿಸಿದ್ದಾರೆ. ಇದರಿಂದಾಗಿ ನಿಜವಾಗ್ಲೂ ಅಲ್ಲೂಲ ಕಲ್ಲೂಲ ಆಗ್ತದೆ. ಇದೆಲ್ಲ ಇವಳಿಂದಾನೇ ಅಲ್ವಾ ಅಂತ ಹೇಳಿ ಇವರನ್ನೇ ಮನೆಯಿಂದ ಹೊರಗಡೆ ಹಾಕ್ಬಿಡ್ತೀನಿ ಅಂತ ರಾಣ ತಮ್ಮ ಹೇಳ್ತಿದ್ರೆ, ನಿಜ ಹೇಳಬೇಕು ಅಂದರೆ ಅವ್ರದ್ದು ಈ ಮನೆ ಅವರ ಒಂದು ಸ್ವತ್ತಲ್ಲಿರೋದು, ನೀವೇನು ಅವರನ್ನ ಹೊರಗಡೆ ಹಾಕೋದು, ಮನಸ್ಸು ಮಾಡಿದ್ರೆ ಅವರೇ ನಿಮ್ಮನ್ನ ಹೊರಗಡೆ ಹಾಕ್ಬೋದು ಅನ್ನೋದನ್ನ ನೆನ್ಪಿಟ್ಕೊಳ್ಳಿ ಅಂತ ಭರಣಿ ಅವರು ಹೇಳ್ತಾರೆ. ಇದರಿಂದಾಗಿ ನಮ್ಮಪ್ಪ ನಮಗೆ ಚಿಪ್ ಕೊಟ್ಬಿಟ್ಟ, ನಮ್ಮಪ್ಪ ನಮಗೆ ಮೋಸ ಮಾಡಿಬಿಟ್ಟ, ಏನಿದೆ ಅವನ ಪಿತ್ರಾರ್ಜಿತ ಆಸ್ತಿಯಲ್ಲಿ ನಮ್ಗೆ ಏನೂ ಕೂಡ ಸಿಗಲಿಲ್ಲ, ಬದುಕಿದ್ದಾಗಲೂ ಇದೇ ಮಾಡ್ದ, ಸತ್ತ ಮೇಲೂ ಕೂಡ ಇದನ್ನೇ ಮಾಡಿಬಿಟ್ಟ, ಯಾಕೆ ಬದುಕಬೇಕು ನಾನು, ನನ್ನ ಜೀವನೇ ತೆಕ್ಕೊಂಡ್ಬಿಟ್ರೆ ಒಳ್ಳೇದು ಅಂತ ರಾಣ ಹೇಳ್ತಿದ್ದಾರೆ. ಜೊತೆಗೆ ಇತ್ತ ಕಡೆ ಇನ್ನೂ ಕೂಡ ವಿಲ್ ಓದೋದು ಮುಗ್ದಿಲ್ಲ, ಓದ್ಬಿಡ್ತೀನಿ ಅಂತ ಹೇಳಿ ಇಲ್ಲಿ ಭರಣಿಯವರು ಪೂರ್ತಿ ವಿಲ್ಲನ್ನು ಓದ್ತಾರೆ. ಇಲ್ಲಿ ಮಗು ಹೆಸರಿಗೆ ಆ ಆಸ್ತಿ ಬರೆದಿಟ್ಟಿರ್ತಕ್ಕಂತಹ ಜಯಚಂದ್ರ ಅವರು ಹದಿನೆಂಟು ವರ್ಷಕ್ಕೆ ಮೊದಲು ಏನಾದರೂ ಹೆಚ್ಚು ಕಡಿಮೆ ಆಗಿಬಿಟ್ರೆ ಕೃಷ್ಣಗೆ, ಆಗ ಇಡೀ ಆಸ್ತಿ ಟ್ರಸ್ಟ್ಗೆ ಹೋಗುತ್ತೆ, ಕಾಮಧೇನು ಟ್ರಸ್ಟ್ಗೆ ಅಂತ ಬರೆದಿರ್ತಾರೆ. ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತು, ಕೃಷ್ಣನ ಕಥೆಯನ್ನು ಮುಗಿಸಿ ಆಸ್ತಿ ಉಳಿಬೇಕು ಅಂತ ಬೇಕಿದ್ರೆ ತನ್ನ ಫ್ಯಾಮಿಲಿ ಅನ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೇನೆ ಆ ಕತೆ ಮುಗಿಸಿದ್ರು ಆಸ್ತಿ ಸಿಗಬಾರ್ದು ಆ ರೀತಿ ಮಾಡಿಟ್ಟಿದ್ದಾರೆ ಜಯಚಂದ್ರ. ಈ ವಿಲ್ಲನ್ನ ನೋಡೋದ ನಿಜವಾಗ್ಲೂ ಕೆಂಡಾಮಂಡಲ ಆಗ್ಬಿಡ್ತಾರೆ, ಇವನೇ ನಾಟಕ ಮಾಡಿರೋದು, ನೀನೇ ಅಲ್ವಾ ನಮ್ಮಪ್ಪನ ನೈಸ್ ಮಾಡಿ ಈ ರೀತಿ ಆಸ್ತಿ ಬರ್ಸ್ಕೊಂಡಿರೋದು, ನಿನ್ನ ಹೆಸ್ರಿಗೆ ಬರ್ಸ್ಕೊಂಡ್ರೆ ಬರ್ಸ್ಕೊ ಬರ್ಕೊಡ್ಬೇಕಾಗತ್ತೆ ಅಂತ ನಿನ್ನ ಮಗಳ ಹೆಸರಿಗೆ ರಚನಾನ ಗಾರ್ಡಿಯನ್ ಮಾಡಿಸಿದ್ಯಾ ಅಲ್ವಾ ಅಂತ ಹೇಳಿ ರಾಣ ಎಲ್ಲ ಹೇಳ್ತಿದ್ದಾರೆ. ಇಲ್ಲ, ಖಂಡಿತವಾಗ್ಲೂ ಇಲ್ಲ, ನಿಜವಾಗ್ಲೂ ನಾನು ಕೊಟ್ಟೇ ಬಿಡ್ತೀನಿ, ನನಗೆ ಈ ಆಸ್ತಿನೇ ಬೇಕಾಗಿಲ್ಲ ಅಂತ ಜೀವ ಹೇಳಿದಾಗ, ತುಂಬ ಸಾಧು ಪ್ರಾಣಿ ಥರ ಮಾತಾಡಬೇಡ, ನಾಟಕ ಮಾಡಬೇಡ, ನಿಮ್ಮ ನಾಟಕ ನಮ್ಮ ಮುಂದೆ ನಡೆಯೋದಿಲ್ಲ ಅಂತ ರಾಣ ಹೇಳ್ತಿದ್ದಾರೆ. ಯಾಕಣ ಅಷ್ಟು ತಲೆ ಕೆಡಿಸ್ಕೋತೀಯ, ಈ ಕೃಷ್ಣನಿಂದಾನೇ ಅಲ್ವಾ ಇಷ್ಟೆಲ್ಲ ಆಗ್ತಿರೋದು, ಅವಳ ಹೆಸ್ರಿಗೆ ಅಲ್ವಾ ಆಸ್ತಿ ಬರ್ದಿರೋದು, ಅವಳ ಕಥೆಯನ್ನೇ ಮುಗಿಸ್ಬಿಡೋಣ ಬಿಡು ಅಂತ ಹೇಳ್ತಿದ್ದಾಗೆ ಜೀವ ಕೋಪ ಎಲ್ಲಿರುತ್ತೋ ಇಷ್ಟೊತ್ತು ಕೂಡ ಸೈಲೆಂಟಾಗಿ ಮಾತಾಡ್ತಾ ಇದ್ದಂತಹ ಜೀವ ಉಗ್ರ ನರಸಿಂಹನ ಅವತಾರವನ್ನೇ ತಾಳ್ಬಿಡ್ತಾರೆ. ನನ್ನ ಸುದ್ದಿಗೆ ಬಂದರೆ ನಾನು ಸುಮ್ಮನೆ ಇರ್ತೀನಿ, ಅದನ್ನು ಬಿಟ್ಟು ನನ್ನ ಮಗಳ ತಂಟೆಗೆ ಬಂದರೆ ಒಬ್ಬೊಬ್ರು ಕೂಡ ನಾನು ಬಿಡುವುದಿಲ್ಲ, ನಿಜವಾಗ್ಲೂ ನಿಮ್ಮಂಥವ್ರ ಸಾವಾಸನೆ ಬೇಡ ಅಂತ ದೂರ ಇದ್ದು ನಾನು ಅಂಥದ್ರಲ್ಲಿ ನನ್ನ ಮಗಳು ಕತೆ ತಂಟೆಗೆ ಬಂದರೆ ನಿಮ್ಮನ್ನು ಬಿಡ್ತೀನಿ ಅಂತ ಅಂದ್ಕೊಂಡಿದ್ರೆ ನನ್ನ ಇನ್ನೊಂದು ರೂಪವನ್ನು ನೋಡಬೇಕಾಗತ್ತೆ ಅಂತ ಹೇಳಿ ಹೊಡೆದು ಹೊಡೆದು ಬಡ್ದು ಹಾಕ್ಬಿಡ್ತಾರೆ ತಮ್ಮಂಗೆ. ಇತ್ತ ಕಡೆ ಎಲ್ಲರೂ ಕೂಡ ಬಂದು ಬಿಡಿಸ್ತಾರೆ, ಸುಮ್ಮನಿರು ಯಾಕೆ ಗಲಾಟೆ ಮಾಡ್ತಿದ್ಯಾ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಅಲ್ಲಿಗೆ ಅಮ್ಮ ಕೂಡ ಬರ್ತಿದ್ದಾರೆ. ಇತ್ತ ಕಡೆ ರಾಣ ಅಂತೂ ತುಂಬ ದುಃಖದಲ್ಲಿ ಇಲ್ಲ, ನನಗೆ ಆಸ್ತಿನೇ ಇಲ್ಲ ಅಂದಮೇಲೆ ಏನಿದು, ಯಾಕೆ ಬೇಕು ಈ ಬದುಕು, ಇಂಥ ಬದುಕು ನಾ ಬದುಕೋದ್ರಲ್ಲಿ ಏನಿದೆ ಅರ್ಥ, ನಾನು ನನ್ನ ಕಥೆಯನ್ನು ಮುಗಿಸ್ಕೋತೀನಿ ಅಂತದಾಗೆ ನೀನು ಯಾಕೆ ಸಾಯಬೇಕು ಅಂತ ಹೇಳಿ ಮಗನ ಕೆನ್ನೆಗೆ ಬಾರಿಸ್ತಾರೆ. ನಿಜ ಹೇಳಬೇಕು ಅಂದರೆ ಇಷ್ಟೆಲ್ಲ ಆಗಿರೋದು ಈ ಜೀವ ಇಂದ, ಈ ಜೀವ ಮನೆಗೆ ಬಂದಮೇಲೆ ಇಷ್ಟೆಲ್ಲ ಆಗ್ತಿರೋದು ನಿಜ. ನನ್ನ ಗಂಡನ್ನ ತಿನ್ಕೊಂಡ್ಬಿಟ್ಟ ಅವನು, ಜೊತೆಗೆ ನೀನೇನಾದರೂ ತಪ್ಪು ಮಾಡಿದ್ಯಾ ಮಗಳೇ, ನೀನು ಯಾಕೆ ಸಾಯಬೇಕು? ನಿಜ ಹೇಳಬೇಕು ಅಂದರೆ ತಪ್ಪು ಮಾಡಿರೋ ಈ ಜೀವ ಸಾಯಬೇಕು, ಈ ಜೀವ ಇಂಥವನು ಅಂತ ಗೊತ್ತಿದ್ರೆ ನಾನು ಮಗು ಆಗಿದ್ದಾಗಲೇ ಅವ್ನ ಕತೆ ಮುಗಿಸ್ಬಿಡ್ತಿದ್ದೆ ಅಂತ ಹೇಳಿ ಮಾತನಾಡ್ತಿದ್ದಾರೆ. ಅಮ್ಮ ಅಪ್ಪ ನಮಗೆ ಮೋಸ ಮಾಡಿಬಿಟ್ರಮ್ಮ, ಇವ್ನು ನೈಸ್ ಮಾಡಿ ಇಡೀ ಆಸ್ತಿ ಬರ್ಸ್ಕೊಂಡ್ಬಿಟ್ಟಿದ್ದಾನಮ್ಮ ಅಂತ ಹೇಳಿ ರಾಣ ಮಗನ ಮೇಲೆ ಇನ್ನೊಂದಷ್ಟು ತಂದು ಹಾಕ್ತಿದ್ದಾರೆ ಅಮ್ಮನ ಜೊತೆ. ಈ ಕಡೆ ಅಮ್ಮ ಅಂತೂ ನಿಜವಾಗ್ಲೂ ಮಗನ್ನೇ ಹೊಡೆದು ಬಡ್ದಾಕ್ಬಿಡ್ತಾರೆ ಜೀವನ. ಈ ಕಡೆ ಜೀವ ಅಮ್ಮ ಅಂತ ಕರೀತಿದ್ದಾರೆ, ಅಮ್ಮ ಹೊಡಿತಾ ಇದ್ರು ಕೂಡ ಅದು ಅವರ ಗಮನಕ್ಕೂ ಕೂಡ ಬರ್ತಿಲ್ಲ. ನಂತರ ಹೀಗೆ ದೊಣಮ್ಮ ಇಲ್ಲಿಗೆ ಬರೋಕ್ಕೆ ಸಾಧ್ಯ, ನಾನು ಲಾಕ್ ಹಾಕೊಂಡು ಬಂದಿದ್ನಲ್ಲ ಅಂತ ಹೇಳಿ ದೇವಿ ಅನ್ಕೊಂಡಿದ್ದೆ. ಫೈನಲಿ ಆಕೆ ತನ್ನ ದೊಡ್ಡಮ್ಮನ ಕರ್ಕೊಂಡು ಒಳಗಡೆ ಹೋಗ್ತಿದ್ದಾರೆ. ಇಲ್ಲಿ ಭರಣಿಯವರು ಖಂಡಿತ ಇಲ್ಲಿ ಸಂಜೀವಂದ್ ಯಾವುದೇ ರೀತಿ ತಪ್ಪು ಇಲ್ಲ ಪದ್ಮಜ, ಖಂಡಿತ ನಿಮ್ಮ ಯಜಮಾನ್ರೆ ಇದನ್ನೆಲ್ಲ ವಿಲ್ ಬರ್ದಿಟ್ಟಿರೋದು, ಖಂಡಿತ ಯಾರಿಗೂ ಅನ್ಯಾಯ ಮಾಡಿಲ್ಲ ಅವನು ಅಂತ ಕೂಡ ಹೇಳ್ತಾರೆ. ನಂತರ ಪದ್ಮಜ ಅವ್ರನ್ನ ಅಂದರೆ ಸಂಜೀವ್ ಅವರ ತಂದೆ ತಾಯಿಯನ್ನ ಒಳಗಡೆ ಕರ್ಕೊಂಡು ಹೋಗ್ತಾರೆ. ನಂತರ ಎಲ್ಲರೂ ಕೂತು ಮಾತನಾಡ್ತಿದ್ದಾರೆ, ನನ್ಗೆ ಯಾವುದೇ ರೀತಿ ಆಸ್ತಿ ಬೇಕಾಗಿಲ್ಲ, ಎಲ್ಲ ಆಸ್ತಿನ ನಿಮಗೆ ಬರ್ಕೊಡ್ತೀನಿ ಅಂತ ಜೀವ ಹೇಳಿದ್ರೆ ಇಲ್ಲಿ ಚಿಕ್ಕಮ್ಮ ನಿನಗೇನಿದೆ, ನಿನಗೆ ಆಸ್ತಿ ಬರ್ದಿಲ್ವಲ್ಲ ನಿಮ್ಮಪ್ಪ ಅಂತ ಹೇಳಿದಾಗ ಯಾರ ಆಸ್ತಿ ಬರ್ದಿದ್ದಾರೋ ಅವರೇ ಬರ್ಕೊಡ್ತಾರೆ ಅಂತ ಇಲ್ಲಿ ರಚನಾ ಯಾವುದೇ ಕಾರಣಕ್ಕೂ ಕೂಡ ನಾನು ಯಾವ ಆಸ್ತಿನೂ ಬರ್ಕೊಡೋದಿಲ್ಲ ಅಂತ ಹೇಳ್ತಾಳೆ. ಎಲ್ರಿಗೂ ಬಿಗ್ ಶಾಕ್ ಆಗತ್ತೆ, ಒಂದು ಬಿಗ್ ಟ್ವಿಸ್ಟನ್ನೇ ಕೊಡ್ತಾಳೆ ರಚನಾ.